ಆದ್ರೆ ನಾವು ಏನ್ ಮಾಡ್ತೀವಿ, ವಿಷಯಗಳನ್ನು ಸ್ವಲ್ಪ ಹೆಚ್ಚು ಹಂಚ್ಕೊಂತೀವಿ. ಹಾಗಾಗಿ ಇವತ್ತು ದಾವಲ್ ಮಲ್ಲಿಕ್ ಅವರು ಬಂದಾರ, ಅವರು ಕೂಡ ಅನೇಕ ಕಾರ್ಯಕ್ರಮಗಳು ಎಲ್ಲಿ ಭೇಟಿ ಆಗ್ತಾರ ಆ ಕಾರ್ಯಕ್ರಮದ ಫೋಟೋಗಳನ್ನು ನಮ್ಗೆ ಕಳಿಸ್ತಾರೆ. ನಾವು ಅವ್ರನ್ನ ಫೋಟೋಗಳನ್ನು ನೋಡಿ ಬಹಳ ಖುಷಿ ಪಡ್ತೀವಿ. ಯಾಕಂದ್ರೆ ನಮ್ಮ ಗ್ರಾಮದ ಆ, ಪ್ರಚಾರ ಹೊರಗೆ ಹೋಗ್ಬೇಕದು. ಇವತ್ತು ನಮ್ಮ ಅಧ್ಯಕ್ಷರು ಎಲ್ಲೆಲ್ಲಿ ಹೊಸ ಏನಾದ್ರೂ ಕೆಲಸ ಮಾಡಿದ್ರಂದ್ರೆ ಅದರ ಪ್ರಚಾರ ಹೋಗ್ಬೇಕಾಗಿದೆ. ಇವತ್ತು ಏನಂದ್ರೆ ಮಾಧ್ಯಮಗಳು ಬಹಳ ಕೆಲಸ ಮಾಡ್ತಾರೆ. ಏ ಆದ್ರಪ್ಪ ಅಧ್ಯಕ್ಷರು ಏನ ಅಂತ ಬರಗಲ್ಲ, ಯಾಕಂದ್ರೆ ಮಾಧ್ಯಮಗಳ ಕೆಲಸ ಬಹಳ ಐತಿ ಇವತ್ತು. ದಯವಿಟ್ಟು ನೀವು ಕೂಡ ನಮ್ಮ ಗ್ರಾಮದಲ್ಲಿ ಯಾವುದೇ ಚಟುವಟಿಕೆ ಆಗಲಿ, ಶೈಕ್ಷಣಿಕ ಚಟುವಟಿಕೆ ಆಗಲಿ, ಗ್ರಾಮದ ಯಾವುದೇ ಚಟುವಟಿಕೆ ಆಗಲಿ, ಅವ್ರು ಭಾಗವಹಿಸಿರ್ತಕ್ಕಂಥದ್ದನ್ನ ಅದೇ ಅಷ್ಟು ನೀವು ಪ್ರಚಾರವನ್ನು ಮಾಡುವುದು. ಆದಾಗ ಅದು ಏನಾಗುತ್ತೆ, ಸ್ವಲ್ಪ ನಮ್ಮ ಊರಿಂದ ಗೌರವ ಹೆಚ್ಚು ಬರ್ತದ. ಆ ದೃಷ್ಟಿಯೊಳಗ ಆ ಇವತ್ತು ಅಧ್ಯಕ್ಷರು ಆಗ್ಯಾರಂದ್ರ ಅವ್ರ ಹಿಂದೆ ಶ್ರಮ ಅವ್ರ ಪತಿಯವರು ಜಾಸ್ತಿ ಇರ್ತದೆ. ಹಾಗೆ ಗ್ರಾಮದ ಎಲ್ಲ ನಮ್ಮ ಗೋಡಿ ಬಸಪ್ಪರು ಇರ್ಬೋದು, ಎಲ್ಲ ಮೆಂಬರು ಈ ಪಂಚಾಯತಿ ವ್ಯಾಪ್ತಿ ಕೊಟ್ಟಿರ್ತಕ್ಕಂಥ.